ಹಲೋ ವೀಕ್ಷಕರೇ, ನಮಸ್ಕಾರ. Welcome back to Nabha Paakashale. ಇವತ್ತು ನಾವು ನಿಮಗೆ ಶೇಂಗಾ ಉಂಡೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀವಿ. ವಿಡಿಯೋ ಶುರು ಮಾಡೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇವಾಗ ಬನ್ನಿ ಶುರು ಮಾಡೋಣ. ಮೊದಲಿಗೆ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದರಲ್ಲಿ ಶೇಂಗಾನ ಲೋ ಫ್ಲೇಮ್ನಲ್ಲಿ 10ರಿಂದ 15 ನಿಮಿಷ ಹುರ್ಕೊಳ್ಬೇಕು. ಈ ಥರ ಸುಲಭವಾಗಿ ಸಿಪ್ಪೆ ಬಿಡ್ಕೊಂಡ್ರೆ ಶೇಂಗಾ ಚೆನ್ನಾಗಿ ಹುರಿದಿದೆ ಅಂತ ಅರ್ಥ. ನೆಕ್ಸ್ಟ್ ನಾವು ಶೇಂಗಾದ ಸಿಪ್ಪೆ ಎಲ್ಲ ತೆಗಿಬೇಕು ನೋಡಿ ಈ ರೀತಿ. ಆಮೇಲೆ ಇದನ್ನು ಮಿಕ್ಸರ್ ಜಾರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ನೋಡಿ ಈ ಥರ. ನೆಕ್ಸ್ಟ್ ಹುರ್ಗಡ್ಲೆ ಪುಡಿ ಬೇಕಾಗತ್ತೆ. ಹುರ್ಗಡ್ಲೆ ಪುಡಿ ಹಾಕೋದ್ರಿಂದ ಉಂಡೆನ ನೀಟಾಗಿ ಕಟ್ಬೋದು, ಅದೊಂಥರ ಬೈಂಡಿಂಗ್ ಮೆಟೀರಿಯಲ್ ಥರ ಕೆಲಸ ಮಾಡುತ್ತೆ. ನೆಕ್ಸ್ಟ್ 2 ಜಾಕಾಯಿನ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ನಾವು ಒಣಶುಂಠಿ, ಏಲಕ್ಕಿ ಹಾಗೂ ಸ್ವಲ್ಪ ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ, ಇದನ್ನು ಕೂಡ ಬಳಸ್ತೀವಿ. ಸಕ್ಕರೆ ಹಾಕೋದ್ರಿಂದ ಬೇಗ ಪುಡಿ ಆಗುತ್ತೆ, ಹಾಗಾಗಿ ಸಕ್ಕರೆನೂ ಸ್ವಲ್ಪ ಬೆರೆಸ್ಕೋತೀವಿ. ನೆಕ್ಸ್ಟ್ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀವಿ. ಕೊಬ್ಬರಿಯ ಹೊರಭಾಗನೆಲ್ಲ ತೆಗೆದು ಬರೀ ಬಿಳಿ ಭಾಗನಷ್ಟೇ ತುರಿದಿಟ್ಕೋಬೇಕು. ಇದನ್ನು ಲೋ ಫ್ಲೇಮ್ನಲ್ಲಿ ನಿಧಾನವಾಗಿ ಹುರ್ಕೋಬೇಕು. ಇದು ಬೆಚ್ಚಗಾದರೆ ಸಾಕು, ಜಾಸ್ತಿ ಹುರ್ಕೊಳ್ಳೋದು ಬೇಡ, ಇಲ್ಲಾಂದರೆ ಕೊಬ್ಬರಿ ಸೀದ್ ಬಿಡುತ್ತೆ. ನೆಕ್ಸ್ಟ್ ನಾವು ಪಾಕ ತಯಾರು ಮಾಡ್ಕೊಳ್ಳೋಣ. ನಾವು ಅರ್ಧ ಕೆ ಜಿಯಷ್ಟು ಬೆಲ್ಲನ ಕುಟ್ಟಿ ಪುಡಿ ಮಾಡಿದ್ದೀವಿ. ಇವಾಗ ಒಂದು ಪಾತ್ರೆ ತಗೊಂಡು ಬೆಲ್ಲ ಮುಳುಗುವಷ್ಟು ನೀರು ಹಾಕ್ಕೋಬೇಕು. ನಾವು ಆರ್ಗ್ಯಾನಿಕ್ ಬೆಲ್ಲ ಬಳಸಿದ್ದೀವಿ, ಹಾಗಾಗಿ ಸೋಸುವ ಅಗತ್ಯ ಇಲ್ಲ. ಡೈರೆಕ್ಟಾಗಿ ಪಾಕ ಮಾಡ್ಕೋತಾ ಇದ್ದೀವಿ. ಶೇಂಗಾ ಉಂಡೆ ಮಾಡೋಕೆ ನಮಗೆ ಗಟ್ಟಿ ಪಾಕ ಬೇಕಾಗತ್ತೆ, ಹಾಗಾಗಿ ಈ ಥರ ಕುದಿ ಬಂದಮೇಲೆ ಪಾಕನ 3ರಿಂದ 4 ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಡಿ, ಆವಾಗ ಗಟ್ಟಿ ಪಾಕ ಬರುತ್ತೆ. ಗಟ್ಟಿ ಪಾಕ ಬಂದಿದೆಯಾ ಅಂತ ಟೆಸ್ಟ್ ಮಾಡಬೇಕು ಅಂದರೆ ನೀವೊಂದು ಬಟ್ಲಲ್ಲಿ ನೀರು ತಗೊಂಡು ಸ್ವಲ್ಪ ಪಾಕನ ಅದರಲ್ಲಿ ಹಾಕಬೇಕು. ಈಗ ಕೈಯಲ್ಲಿ ಆ ಪಾಕನ ತೆಗೆದಾಗ ಅದೊಂಥರ ಗಂಟು ಥರ ಅಥವಾ ಒಂದು ಚಿಕ್ಕ ಉಂಡೆ ಥರ ಆಗಬೇಕು, ನಿಮ್ಮ ಕೈಗೆ ಅಂಟಬಾರ್ದು. ಆವಾಗ ಗಟ್ಟಿ ಪಾಕ ಬಂದಿದೆ ಅಂತ ಅರ್ಥ. ಈಗ ಒಂದು ದೊಡ್ಡ ಟ್ರೇ ಅಥವಾ ಬೇಸನಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿ ಮಿಕ್ಸ್ ಮಾಡೋಣ. ಮೊದಲಿಗೆ ರುಬ್ಕೊಂಡಿರುವ ಶೇಂಗಾ, ಇದಕ್ಕೆ 3 ಹಿಡಿಯಷ್ಟು ಹುರ್ಗಡ್ಲೆ ಪುಡಿ, 2 ಹಿಡಿ ಕೊಬ್ಬರಿ ತುರಿ, ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಮತ್ತು ಒಣಶುಂಠಿ ಪುಡಿ, ಹಾಗೆ ಅರ್ಧ ಟೀ ಸ್ಪೂನಷ್ಟು ಜಾಕಾಯಿ ಪುಡಿ. ಇದನ್ನೆಲ್ಲ ಫಸ್ಟ್ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ಪಾಕ ಹಾಕಿ ಉಂಡೆ ಕಟ್ಟೋದನ್ನ ಶುರು ಮಾಡೋಣ. ಬಿಸಿ ಪಾಕನೇ ಹಾಕಿ ಉಂಡೆ ಕಟ್ಟಬೇಕು. ಪಾಕ ತಣ್ಣಗಾಗ್ಬಿಟ್ರೆ ಅದು ಗಟ್ಟಿ ಆಗತ್ತೆ, ಮತ್ತೆ ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ಹಾಗಾಗಿ ಬಿಸಿ ಪಾಕನೇ ಬಳಸಬೇಕು ನಾವು. ಸೊ ಸ್ವಲ್ಪ ಹುಷಾರಾಗಿರಿ ಉಂಡೆ ಕಟ್ಟಬೇಕಾದ್ರೆ. ನೋಡಿ, ಶೇಂಗಾ ಉಂಡೆ ರೆಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ನಮಸ್ಕಾರ, ಟೇಕ್ ಕೇರ್.